ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಆಫೀಸ್ ಹತ್ರ ಯಾರು ಮಾಡಿಸಿ ಹೋಗಿದಾರೆ ಇದನ್ನ. ಅದ್ರಾಗ ಏನಿದೆ ಅದು ಬಿಚ್ಚಿ ನೋಡೋಣ. ನಾವು ಸ್ವಾಮಿ ನಮಗೇನು ಇದಾಗುದಿಲ್ಲ. ಸೊ ನೋಡೋಣ ಯಾವ ಥರ ಮಾಡಿದಾರೆ ನೋಡಿ ಇಲ್ಲಿ. ಈ ನಮೂನೆ ಸುತ್ತಿ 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 ನೋಡಿ ಹೆಂಗೆ ಮಾಡ್ಯಾರ ಇದನ್ನ. ಈ ಥರ ಜನನೂ ಇರ್ತಾರ. ಸ್ವಲ್ಪ ಎಲ್ಲರೂ ಭಾಳ ಚಂದ ಇದು ಮಾಡಿ, ಯಾರು ಮುಂದೆ ಬೆಳಿತಿರ್ತಾರಲ್ಲ ಅವ್ರಿಗೆ ಮುಂದೆ ಬೆಳೆಯಕ್ಕೆ ಬಿಡುದಿಲ್ಲ. ಹೆಂಗಾರ ಮಾಡ್ಬೇಕು, ಏನಾರ ಮಾಡ್ಬೇಕಂತೇಳಿ ಈ ಥರ ಮಾಡ್ತಾರ. ಏನು ಸುಮ್ಮನೆ ಅವ್ರಿಗೆ ರೊಕ್ಕ ಹಾಳ, ಯಾರಿಗೇನಾಗುದಿಲ್ಲ. ಯಾರು ಇದು ಮಾಡಿಸ್ತಿರ್ತಾರಲ್ಲ ಅವರಿಗೆ ಇದು ಆಕೈತಿ ಇದು. ಏನು ಯಾರಿಗೆ ಏನು ಬರೋದಿಲ್ಲ, ಏನಾಗೋದಿಲ್ಲ. ಸುಮ್ಮನೆ ಇವೆಲ್ಲ ರೊಕ್ಕ ಹೆಚ್ಚಿದ್ದವರೆಲ್ಲ ಮಾಡ್ಬೇಕು ಇದು. ನೋಡಿ ಯಾವ ಥರ ಮಾಡ್ಯಾರ. ಏನು ಫರಕ್ ಬರಲ್ಲ. ಈಗ ಈ ಥರ ಇದು ಎಲ್ಲಪ್ಪ ಅಂದ್ರೆ ಇದು ಸಿಂದಗಿ ರೋಡ್, ನಮ್ಮ ಟ್ರಾನ್ಸ್ಪೋರ್ಟ್ ಹಿರೇಮಠ ರೋಡ್ ಸಿಗ್ತೇವೆ. ನೋಡಿ ಯಾವ ಥರ ಮಾಡ್ಯಾರ ನೋಡಿ. ಏನು ಫರಕ್ ಬೀಳಲ್ಲ ನೋಡಿ. ಎಟ್ಟು ಮಾಡಿ ಸೌದ್ರ ಏನು ಸಾಮಾಳು ನಾವು. ಏನು ಮಾಡ್ತಾರೆ ನಾವು ನಾಡವ್ರು ಹಾಂ ಏನಂತಾರ? ಏನಂತಾರ? ಏನು ಶಾ ಅಂತಂದ್ರೆ ಏನು ಫುಲ್ಲ ಖರ ರಬ್ಬಲ್ಲ ಏನಿದೆ ಈಗ? ಈಗ ಯಾರಿಗೂ ಹೋದ? ಹ್ಞೂ, ಈಗ ತಗೋ. ಏನಿಲ್ಲ ಇದ್ರಾಗ. ಹಾ, ಸಕತ್ಗ.
ಮತ್ತೆ ಹಿಂಗ್ಯಾಕೆ ಮಾಡ್ಯಾರಿ ಅವರು?
ಈಗ ಈಗ ಇದು ಮಾಡ್ಯಾರ. ಈಗ ಇವು ಅದಾವ.
ಕೊಡ್ತೀರಿ.
ಇವು ಏನದು ಕುಳ್ಳ ಕುಳ್ಳ ಏನ ಪೌಡ್ರ್ ಏನೋ ಹಾಕ್ಯಾರ ಅಲ್ಲಿಗ.
ಹಾಂ, ಕೊಟ್ರಿ.
ಏನೋ ವಿಭೂತಿ ಅಂತ ಪೌಡ್ರ್ ಹಾಕ್ಯಾರ. ಈಗ ಇವು ಎರಡು ಸಣ್ಣ ಇವು ಅದ ನೋಡ್ರಿ ಇಲ್ಲಿಗ.
ಮಾಡೋರಿಗೆ ಮೋಸ ಮಾಡ್ಯಾರ ಹತ್ತಿಲ್ರಿ.
ಕೂಡಿ. ಏ, ಏನಿಲ್ರಿ, ಇವು ಮಾಟ ಮಂತ್ರ ಇವೆಲ್ಲ ಏನ್ ಇದು ಮಾಡ್ರಿ? ಸುಮ್ ಸುಮಕ್ ಇವೆಲ್ಲ ಮನುಷ್ಯ ಶಾಂತಿಗೆ ರೊಕ್ಕ ಹಾಳ್ ಮಾಡ್ಕೊಳಕ ಆ ಕಡೆ ಈ ಕಡೆ ಸ್ವಲ್ಪ.
ಆಗಲ್ಲ ಸರ್ ಹಂಗ.
ಏನ್ ಆಗೋದಿಲ್ರಿ. ರೊಕ್ಕ ಸುಮ್ ಸುಮ್ನೆ ರೊಕ್ಕ ಹಾಳ್ ಮಾಡೋದು, ಇದು ಮಾಡೋದು, ಇವೆಲ್ಲ ಸುಮ್ ಛತ್ರಿ ರೀ ಇವು. ಒಂದ್ ಹೊಟ್ಟೆ ಪಾಲಿಗೆ ಏನೋ ಬಿಸ್ನೆಸ್ ಮಾಡಕ. ಏನ ನೋಡಿ, ಈಗ ಕಂಪನಿ ಬಂದ್ ಹಾಕ್ಯಾರ. ಏ ಠಾಕ್ರಿ ಏನ ನೋಡಪ್ಪ, ಏನದ್ರಿ? ಏ ಬಂಗಾರ ಎಲ್ಲ ಬೆಳಗ್ಗೆ ಎರಡು ಕುಳ್ಳಿ ಅದಾವ, ಎರಡು ಕುಳ್ಳಿ ಅದಾವು. ಏನೈತೈತಿ? ಏನದ? ಏನದ್ರಿ?
ಏನೋ ಒಂದು ಹಾಕಿದ ಅಂದಂಗೆ.
ಹಾ?
ಏನೋ ಆಗಲ್ಲ ಇದ್ರಲ್ಲಿ.
ಏ, ಏನಿಲ್ರಿ, ಇದು ಸುಮ್ಮನೆ ನಾಟಕ ಇವಲ್ಲ, ನಾಟಕ ಪ್ರಪಂಚ. ರೊಕ್ಕ ಮಾಡೋದು ಸುಮ್ ಸುಮ್ಮನೆ ಅವ್ರು ಚಲೋ ಮಾಡ್ತಾರ, ಇದು ಮಾಡ್ತಾರ, ಬೇರೆ ಆ ಕಡೆ ರೊಕ್ಕ ಕಳಿಸಿರ್ತಾರ, ರೊಕ್ಕ ಹಾಳ್ ಮಾಡ್ಕೊಳ್ಳೋದು. ಬಾಯ್ ಮಾಡ್ತಾಮ ವಿಡಿಯೋ.